ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಗೀತಾಜ್ಞಾನ ಪರ್ವ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮದಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಭಗವಂತ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಎಷ್ಟು ಮುಖ್ಯ ಅಂತ ಹೇಳಿ ಹೇಳ್ತಾ ಇದ್ದ. ಅಂತಕಾಲೇ ಚ ಮಾಮೇವ ಸ್ಮರನ್ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯಃ. ಅಂತ್ಯಕಾಲದಲ್ಲಿ ನನ್ನ ಸ್ಮರಣೆಯನ್ನು ಯಾರು ಮಾಡ್ತಾರೆ ಅವರು ನನ್ನನ್ನೇ ಸೇರ್ತಾರೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳಿ. ಅದಕ್ಕೆ ಬಹಳ ಮುಖ್ಯವಾಗಿ ಭಗವಂತನ ಧ್ಯಾನ ಬಹಳ ಮುಖ್ಯ ಅನ್ನೋದನ್ನು ನಾವು ಸುಮಾರು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ವಿ. ಅದರಲ್ಲಿ ಕೂಡ ಸದಾ ತದ್ಭಾವಭಾವಿತನಾಗಿ ಭಗವಂತನ ಬ್ರಹ್ಮಾರ್ಪಣ ಸ್ವಭಾವದಿಂದ ಯಾವ ರೀತಿಯಲ್ಲಿ ಭಗವಂತನನ್ನು ಜಪಿಸಬೇಕು ಅನ್ನುವ ವಿಚಾರವಾಗಿ ತಿಳ್ಕೊಂಡ್ವಿ. ನಮ್ಮ DVಜಿಯವರು ಅದ್ಭುತವಾಗಿ ಹೇಳಿದ್ದಾರೆ. ಅದು ಬಹಳ ಸುಲಭವಾಗಿದೆ ನಮಗೆ. ನಮ್ಮ ಕನ್ನಡದಲ್ಲಿ ಎಷ್ಟು ಸುಂದರವಾದಂತಹ ಸುಲಭ ಕಾವ್ಯ ಅಂದರೆ, ವೇದಾಂತ ವಾಕ್ಯಗಳ ನಮಕಾನು ವಾಕಗಳ ಕೇದಾರ ಗೌಳ ಮಣಿರಂಗ ಆರಭಿಗಳ ನಾದಂಗಳಲ್ಲಿ ನೀ ಮನವ ಬೆರೆಸಿ ನೀನು ಉಕ್ರಮಿಸೆ ಸಾಧನವು ಅದು ಮುಕ್ತಿಗೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದರೆ ಸದಾ ಭಗವದ್ಧ್ಯಾನವನ್ನೇ ಮಾಡಬೇಕು ಅನ್ನೋದನ್ನು ಮಾತ್ರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಏನಪ್ಪ ಅಂದರೆ ವೇದಾಂತ ವಾಕ್ಯಗಳನ್ನು ಕೇಳಬೇಕು, ಹಾಡುಗಳನ್ನು ಹಾಡಬೇಕು. ಮನಸ್ಸಿನ ಭಾವನೆ ವ್ಯಕ್ತವಾಗಬೇಕಾದ್ರೆ ಭಗವಂತನಲ್ಲಿ ಹಾಡುಗಳನ್ನು ಹೇಳಬೇಕು. ಅದಕ್ಕೆ ಕೇದಾರಗೌಳ ಮಣಿರಂಗ ಆರಭಿ ಅಂತ ಹೇಳಿ ಸೇರಿಸಿದ್ದಾರೆ. ಹಾಡುಗಳು ಅಂತ ಹೇಳುವ ಉದ್ದೇಶದಲ್ಲಿ ಭಕ್ತಿಗೀತೆಗಳನ್ನು ಭಗವಂತನನ್ನು ಧ್ಯಾನ ಮಾಡಬೇಕಾದ್ರೆ ನಮ್ಮ ಭಾವ ವ್ಯಕ್ತವಾಗ್ತದೆ. ಮತ್ತು ವೇದಗಳಲ್ಲಿ ಭಗವಂತನು ಹೇಳಿರತಕ್ಕಂತಹ ಸತ್ಯ ವಿಚಾರಗಳು ಎಲ್ಲವೂ ಕೂಡ ನಿಮಗೆ ಆಧ್ಯಾತ್ಮ ವಿಚಾರ ಬರ್ತಕ್ಕಂತಹದ್ದು ಮತ್ತು ಪರಮಾತ್ಮನ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಅಂದರೆ ವೇದಗಳನ್ನು ಕೇಳಬೇಕು, ಹಾಡುಗಳನ್ನು ಹಾಡಬೇಕು. ಈ ಎರಡನ್ನು ಮಾಡಿದರೆ ಇದನ್ನು ನಾದಂಗಳಲ್ಲಿ, ಆ ಹಾಡುಗಳಲ್ಲಿ ನಿನ್ನ ಭಾವವನ್ನು, ನಿನ್ನ ಮನಸ್ಸನ್ನು ಬೆರೆಸಿದರೆ ಉಕ್ರಮಿಸೆ, ಅಂದರೆ ನೀನು ಆ ಕಾರ್ಯಕ್ರಮವನ್ನು ಮಾಡಿದರೆ, ಪ್ರಾಣವನ್ನು ಆ ರೀತಿಯಲ್ಲಿ ಮಾಡ್ತಾ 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 ಪ್ರಾಣವನ್ನು ಬಿಟ್ಟರೆ ಮುಕ್ತಿಗೆ ಅದೇ ಸಾಧನೆ ಅಂತ ಹೇಳಿ ಅವರು ಹೇಳ್ತಾರೆ. ಇನ್ನು ಮುಂದುವರಿಸಿ ಭಗವಂತ ಹೇಳ್ತಾನೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಅಂದರೆ ಯಾವುದಾದರೂ ಒಂದು ವಿಶೇಷವಾದಂತಹ ಆಸೆ, ಮನಸ್ಸಿನಲ್ಲಿ ಭಾರವಾದ ಆಸೆಗಳನ್ನು ಇಟ್ಟುಕೊಂಡು ಆ ಮನುಷ್ಯ ತೀರಿ ಹೋದರೆ ಆ ಭಾರವಾದ ಆಸೆಗಳನ್ನು ನಿಗ್ರಹಿಸೋದಕ್ಕೋಸ್ಕರನೇ, ಅದನ್ನು ತಾನು ಅನುಭವಿಸೋದಕ್ಕೋಸ್ಕರನೇ ಇನ್ನೊಂದು ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗಾಗಿ ಭಗವಂತನ ಸ್ಮರಣೆ ಬಹಳ ಅಗತ್ಯ. ಯಾವಾಗಲೂ ಭಗವಂತನ ಭಾವನೆಯಲ್ಲಿಯೇ ಇದ್ದು ಬಿಟ್ಟರೆ ಇದರ ಪ್ರಶ್ನೆ ಬರುವುದಿಲ್ಲ ಅನ್ನೋದಕ್ಕೋಸ್ಕರ ಭಗವಂತ ಹೇಳ್ತಾನೆ. ಯಾಕೆ ಇಷ್ಟು ಒತ್ತಿ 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 ಅಂತ್ಯಕಾಲವನ್ನೇ ಭಗವಂತ ಹೇಳ್ತಾನೆ ಅಂತಂದರೆ, ಕಡೆಯ ಸಮಯದಲ್ಲಿ ಮನುಷ್ಯನ ಮನಸ್ಸಿನಲ್ಲಿ ಅನ್ಯಥಾ ಶರಣನ್ನಾಸ್ತಿ ತ್ವಮೇವ ಶರಣಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಜನಾರ್ದನ ಅನ್ನತಕ್ಕಂತಹ ಬೇರೆ ಯಾವ ಸ್ಮರಣೆಯೂ ಇಲ್ಲದೆ ಭಗವಂತನ ಸ್ಮರಣೆಯಲ್ಲಿಯೇ ಮನಸ್ಸನ್ನು ಕಳೆಯತಕ್ಕಂತಹ ಸ್ವಭಾವ ಅವನಲ್ಲಿ ಇರಬೇಕು. ಹಾಗಿದ್ದರೆ ಮಾತ್ರ ಅವನಿಗೆ ಆ ಅಂತ್ಯಕಾಲದ ಸ್ಮರಣೆ ಬರುತ್ತೆ ಅನ್ನುವ ಉದ್ದೇಶ. ಬೇರೆ ಯಾವುದಾದರೂ ಒಂದು ಆಸೆ ಉಳಿದಿದ್ದು, ಈಗ ನಾವು ಹಿಂದೆ ಜಡಭರತನ ಕಥೆಯನ್ನು ಕೇಳಿದ್ವಿ. ತಾನು ತನ್ನ ಎಲ್ಲ ರಾಜ್ಯಗಳನ್ನು ಕೂಡ ಮಕ್ಕಳಿಗೆ ಕೊಟ್ಟುಬಿಟ್ಟು ಭರತ ಚಕ್ರವರ್ತಿ ಜಪ ಮಾಡೋದಕ್ಕೆ ಅಂತ ಹೋಗ್ತಾನೆ. ಜಪ ಮಾಡೋದಕ್ಕೆ ಅಂತ ಹೋದಂತಹ ಮನುಷ್ಯನಿಗೆ ಏನಾಯಿತು? ಆ ಜಿಂಕೆಯ ಮರಿಯ ಮೇಲೆ ಮಮಕಾರ ಇದ್ದು ಅದು ಹಾಲು ಕುಡೀತಾ ತಿಂತ ಬೇರೆ ಪ್ರಾಣಿಗಳು ಬಂದು ತಿಂದ್ವಾ, ಅದನ್ನೇನಾದರೂ ಮಾಡಿಬಿಟ್ವಾ ಅನ್ನತಕ್ಕಂತಹ ಗಮನದಲ್ಲಿ ತಾನು ಅಂತ್ಯಕಾಲದಲ್ಲಿ ಜಿಂಕೆ ಮರಿ ಜಿಂಕೆ ಮರಿ ಅಂತ ಹೇಳಿ ಕಾಲ ಕಳೆದುಬಿಟ್ಟ. ಹಾಗಾಗಿ ಏನಾಯಿತು? ಕಡೆಗೆ ಅವನು ಜಿಂಕೆಯಾಗಿಯೇ ಹುಟ್ಟಬೇಕಾಯಿತು. ಜಿಂಕೆಯಾಗಿ ಹುಟ್ಟಿದವನು ಅದರ ಸ್ಮರಣೆ ಇದ್ದ ಕಾರಣ ಇನ್ನು ಮಾತನಾಡಿದರೆ ತೊಂದರೆ ಆಗುತ್ತೆ ಅಂತ ಹೇಳಿ ಜಡಭರತ ಮಾತನ್ನೇ ಆಡದೆ ಕಾಲ ಕಳೆದ. ಕೊಟ್ಟರೆ ಊಟ ಮಾಡ್ದ, ಇಲ್ಲದೇ ಇದ್ದರೆ ಸದಾ ಭಗವದ್ ಧ್ಯಾನದಲ್ಲಿ ಸದಾ ತದ್ಭಾವ ಭಾವಿತಃ ಅಂತ ಏನು ಹೇಳಿದ್ವಿ, ಆ ಅವನ ಭಾವನೆಯಲ್ಲಿಯೇ ಯಾವಾಗಲೂ ತತ್ವಾತ್ಮನಾಗಿ ಕಾಲವನ್ನು ಕಳೆಯುತ್ತಾನೆ. ಸದಾ ಕಾಲದಲ್ಲಿ ಭಗವದರ್ಪಣ ಭಾವನದಲ್ಲಿಯೇ ಕಾಲ ಕಳೆದು ಅವನು ಆ ಜನ್ಮದಿಂದ ಅವನು ನಿವೃತ್ತನಾಗುತ್ತಾನೆ. ಅದಕ್ಕಾಗಿ ಯಾವಾಗಲೂ ಕೂಡ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಇರಬೇಕು ಅಂತ ಹೇಳೋದು. ಹಾಗಾದರೆ ಅಂತ್ಯಕಾಲದಲ್ಲಿ ಸ್ಮರಣೆ ಇಲ್ಲದೆ ಹೋದರೆ ಮನುಷ್ಯನಿಗೆ ಮೋಕ್ಷವೇ ಇಲ್ಲವೇ ಅನ್ನತಕ್ಕಂತಹ ಒಂದು ಪ್ರಶ್ನೆ ಹುಟ್ಟತ್ತೆ. ಇದಕ್ಕೆ ಪರಿಹಾರವಾಗಿ ನಮ್ಮ ರಾಮಾನುಜಾಚಾರ್ಯರು ಒಂದು ವಿಚಾರವನ್ನು ತಿಳಿಸ್ತಾರೆ. ಅದು ಏನಪ್ಪ ಅಂದರೆ, ರಾಮಾನುಜರು 18-20 ವರ್ಷ ಇರ್ಬೋದು ಮದುವೆ ಆಗಿತ್ತು ಅವರಿಗೆ. ಹೆಂಡತಿಯನ್ನು ತಮ್ಮ ತವರು ಮನೆಗೆ ಕಳಿಸಿಬಿಡ್ತಾರೆ. ಅವರು ಯಾದವ ಪ್ರಕಾಶರಲ್ಲಿ ಪಾಠವನ್ನು ಮಾಡಿಸ್ಕೊಳ್ತಾ ಇರ್ತಾರೆ. ಅವರ ಹತ್ರ ಶಿಷ್ಯವೃತ್ತಿಯನ್ನು. ಅಲ್ಲಿ ಅವರಿಗೆ ಸಮಾಧಾನವಾದಂತಹ ವಿದ್ಯಾಭ್ಯಾಸ ದೊರಕೋದಿಲ್ಲ. ಅಲ್ಲಿಂದ ಅವರು ಶ್ರೀರಂಗಕ್ಕೆ ಹೋಗ್ತಾರೆ. ಅಲ್ಲಿ ಕಾಂಚೀಪೂರ್ಣರ ಹತ್ತಿರ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಆ ಕಾಂಚೀಪೂರ್ಣರ ಹತ್ತಿರ ಇರಬೇಕಾದ್ರೆ ಕಾಂಚೀಪೂರ್ಣರು ಎಂಥವರು ಅಂತಂದರೆ, ಭಗವಂತ ಶ್ರೀ ರಂಗನಾಥನಿಗೆ ರಾತ್ರಿಯಲ್ಲಿ ಒಂದು ಹಾಲನ್ನು ಕುಡಿಸ್ತಕ್ಕಂತಹ ಸೇವೆ. ಆ ಹಾಲನ್ನು ಕೊಡಬೇಕಾದ್ರೆ, ಅರ್ಪಣೆ ಮಾಡಬೇಕಾದ್ರೆ ಅವರಿಗೆ ಗಾಳಿಯನ್ನು ಬೀಸತಕ್ಕಂತಹ ಕೆಲಸ, ಅಂತಹ ಅದ್ಭುತವಾದಂತಹ ಸೇವೆ ಕಾಂಚೀಪೂರ್ಣರದ್ದು ಇತ್ತಂತೆ. ಈ ಕಾಂಚೀಪೂರ್ಣರ ಹತ್ರ ರಂಗನಾಥ ಆ ಸಮಯದಲ್ಲಿ ಮಾತನಾಡ್ತಾ ಇದ್ದ ಅಂತ ಹೇಳಿ ಬೇಕಾದಷ್ಟು ವಿಚಾರಗಳಿದ್ದಾವೆ. ಆ ಸಮಯದಲ್ಲಿ ರಾಮಾನುಜರು ಕಾಂಚೀಪೂರ್ಣರ ಮೂಲಕ ಅವ್ರಿಗೆ ಹೇಳ್ತಾರಂತೆ, ಗುರುಗಳೇ ಒಂದು ಕೆಲಸ ಮಾಡಿ, ದಯವಿಟ್ಟು ನನಗೆ ಇದೊಂದು ಸಹಾಯ ಮಾಡಬೇಕು, ನನ್ನ ಮನಸ್ಸಿನಲ್ಲಿ ಕೆಲವು ಸಂದೇಹಗಳಿದ್ದಾವೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ರಂಗನಾಥನಿಂದ ತಗೊಂಬಿಡಿ ಅಂತ ಹೇಳಿ ಅವರು ಪ್ರಶ್ನೆಗಳನ್ನು ಕೇಳ್ತಾರಂತೆ. 6 ಪ್ರಶ್ನೆಗಳನ್ನು ರಂಗನಾಥನಲ್ಲಿ ಹೇಳ್ತಾರೆ. ಆ 6 ಪ್ರಶ್ನೆಗಳಲ್ಲಿ ಕೊನೆಯ ಪ್ರಶ್ನೆಯಾಗಿ ಅವರು ಕೇಳೋದೇನಪ್ಪ ಅಂದರೆ, ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಸಿಕ್ಕದೆ ಹೋದರೆ ಅವನಿಗೆ ಮೋಕ್ಷವೇ ಇಲ್ಲದೆ ಇರತಕ್ಕಂತಹ ರೀತಿ ಆಗಿಬಿಟ್ರೆ ತೊಂದರೆ ಆಗುತ್ತೆ, ಇದಕ್ಕೆ ಏನಾದರೂ ಪರಿಹಾರ ಇದೆಯೇ ಅಂತ ಹೇಳಿ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾರಂತೆ. ಕಾಂಚೀಪೂರ್ಣರು ರಂಗನಾಥನ ಜೊತೆಯಲ್ಲಿ ಮಾತನಾಡುವಾಗ ತಾನು ಗಾಳಿ ಬೀಸತಕ್ಕಂತಹ ಸಮಯದಲ್ಲಿ ಭಗವಂತನನ್ನು ಕೇಳಿದ ಪ್ರಶ್ನೆಗೆ ಒಂದು ಉತ್ತರವನ್ನು ಕೇಳ್ತಾರೆ. ಇಲ್ಲಿ ಇನ್ನೊಂದು ವಿಶೇಷವಾದಂತಹ ವಿಚಾರ ತಿಳ್ಕೊಳ್ಬೇಕು. ಕಾಂಚೀಪೂರ್ಣರು ಜಾತಿಯಲ್ಲಿ ವೈಶ್ಯರು, ಅವರು ಬ್ರಾಹ್ಮಣರಲ್ಲ. ಆದರೂ ಕೂಡ ಸಂಪ್ರದಾಯಗಳಲ್ಲಿ ಭಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆಯೇ ಹೊರತು ಜಾತಿಗಲ್ಲ ಅನ್ನತಕ್ಕಂಥದ್ದನ್ನು ನಾವಿಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಎಂತೆಂಥ ಭಕ್ತರಿದ್ದಾರೆ, ಅವರಲ್ಲಿ ಎಷ್ಟೋ ಮಂದಿ ಬ್ರಾಹ್ಮಣರಲ್ಲದೇ ಇರತಕ್ಕಂಥವರಿದ್ದಾರೆ. ಭಗವಂತನ ಭಕ್ತಿಗೆ ಜಾತಿ ಕಾರಣವಾಗೋದಿಲ್ಲ. ಅವರ ಅಂತರಾತ್ಮದಲ್ಲಿ ಇರತಕ್ಕಂತಹ ಆಧ್ಯಾತ್ಮವಾದಂತಹ ಒಂದು ಸ್ವಭಾವ, ಬುದ್ಧಿ, ಆ ಭಗವದರ್ಪಣೆಯ ಭಾವ ಏನಿದೆ ಅದು ಬಹಳ ಮುಖ್ಯವಾಗತ್ತೆ ಅಂತ ಹೇಳಿ ಕಾಂಚೀಪೂರ್ಣರ ಹತ್ರ ಉತ್ತರ ಹೇಳ್ತಾರಂತೆ ಭಗವಂತ. ಆರೋಗ್ಯವಾಗಿದ್ದಾಗ ಮನುಷ್ಯ ತನ್ನ ಮನಸ್ಸಿನಲ್ಲಿ, ಮನಸ್ಸು ಶರೀರ ಎಲ್ಲ ಶುದ್ಧವಾದಂತಹ ಬುದ್ಧಿಯಲ್ಲಿದ್ದಾಗ ಅಂತಹ ಪರಿಸ್ಥಿತಿಯಲ್ಲಿ ಒಂದು ಬಾರಿ ಅಂದರೆ ಶರೀರ ಆರೋಗ್ಯವಾಗಿರಬೇಕು, ಮನಸ್ಸು ಸ್ಥಿಮಿತದಲ್ಲಿರಬೇಕು, ಯಾವುದೇ ಕಷ್ಟಗಳಂತಹ ಪರಿಸ್ಥಿತಿಗಳಾಗಿರಬಾರ್ದು. ತಾನು ಆರಾಮವಾಗಿರತಕ್ಕಂತಹ ಸಮಯದಲ್ಲಿ ಒಂದು ಬಾರಿ ಭಗವಂತ ನಾನಿನ್ನ ದಾಸನಪ್ಪ, ನಿನ್ನ ಶರಣಾಗತ ನಾನು, ನನ್ನ ರಕ್ಷಣೆಗೆ ನೀನೇ, ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ದಾರಿ ಇಲ್ಲ ಅಂತ ಹೇಳಿ ಒಂದು ಸತಿ ಭಗವಂತನನ್ನು ಹೇಳಿ, ಅದೇ ರೀತಿಯಲ್ಲಿ ನಿತ್ಯ ತೃಪ್ತನಾಗಿ ಭಗವಂತನ ಸೇವೆಯಲ್ಲಿಯೇ ಒಂದು ಸಹಚಾರಿಣಿಯಾದಂತಹ ಪತಿವ್ರತ ಸ್ತ್ರೀ ಯಾವ ರೀತಿಯಲ್ಲಿ ಗಂಡನನ್ನೇ ಬಯಸ್ತಾಳೋ, ಒಬ್ಬಳು ಧರ್ಮಪತ್ನಿಯಾದಂತಹವಳು ಎಲ್ಲ ರೀತಿಯಲ್ಲಿಯೂ ಗಂಡನನ್ನೇ ಬಯಸ್ತಾಳೆ ಹೊರತು ಬೇರೆ ಏನನ್ನು ಬಯಸೋದಿಲ್ಲ. ಗಂಡ ಹೊರಗೆ ಹೋಗಿ ಮನೆಗೆ ಏನು ತಗೊಂಡು ಬರಲಿ ಅಂದರೆ ಏನು ಬೇಡ, ನೀನು ಬೇಕು ಅಂತ ಕೇಳ್ತಕ್ಕಂತಹ ಅವಳು. ನೀನು ಸರಿಯಾಗಿ ಸಮಯಾಗಿ ಮನೆಗೆ ಬಂದು ಸಂತೋಷವಾಗಿ ನನ್ನ ಜೊತೆಯಲ್ಲಿ ಇದ್ದರೆ ಸಾಕು ಅಂತ ಹೇಳಿ ಆ ಪತ್ನಿ ಕೇಳ್ತಾಳೆ. ಧರ್ಮಪತ್ನಿ ಯಾವ ರೀತಿಯಲ್ಲಿ ಗಂಡನನ್ನು ಬಯಸ್ತಾಳೋ ಅದೇ ರೀತಿಯಲ್ಲಿ ನಿಜವಾದಂತಹ ಭಕ್ತನಾದಂಥವನು ಭಗವಂತನನ್ನೇ ಯಾವಾಗಲೂ ತನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ಇಟ್ಟುಕೊಂಡು ಅವನ ದಾಸ ಅಂತ ಹೇಳಿದರೆ ಅಂತಹ ಪ್ರಪತ್ಯನಿಗೆ ನಿಸ್ಸಂದೇಹವಾಗಿ ಅಂತ್ಯಕಾಲದ ಸ್ಮರಣೆ ಇಲ್ಲದೇ ಇದ್ದರೂ ಕೂಡ ನಾನು ದೊರಕ್ತೀನಿ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅವನು ಯಾವಾಗಲೂ ಸದಾ ತದ್ಭಾವ ಭಾವಿತನಾಗಿರಬೇಕು, ಮೋಕ್ಷ ನಿಸ್ಸಂದೇಹವಾಗಿ ಅವನಿಗೆ ಸಿಗುತ್ತೆ ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ವರಾಹ ಚರ್ಮ ಶ್ಲೋಕ ಅಂತ ಹೇಳಿ ಒಂದು ಇದೆ. ಅದರಲ್ಲಿ ಹಿಂದೆ ಹಿರಣ್ಯಾಕ್ಷನು ಈ ಭೂಮಿ ತಾಯಿ ಪಾತಾಳ ಲೋಕವನ್ನು ಸೇರಿದಾಗ ಪಾತಾಳ ಲೋಕದಲ್ಲಿ ಅಲ್ಲಿಂದ ರಕ್ಷಣೆ ಮಾಡೋದಕ್ಕೆ ಅಂತ ಭಗವಂತ ಹೋಗ್ತಾನೆ. ಭಗವಂತ ಆ ಭೂದೇವಿಯನ್ನು ತಾನು ಅಲ್ಲಿಂದ ಎತ್ತುಕೊಂಡು ಬರ್ತಾನೆ. ಬರ್ತಾ ಇರ್ತಕ್ಕಂತಹ ಸಮಯದಲ್ಲಿ ತನ್ನ ಹೆಗಲು ಮೇಲೆ ಕೂರಿಸ್ಕೊಳ್ತಾನಂತೆ. ಅವಳ ಪಾದ ಭಗವಂತನ ಕೈಯಿನಲ್ಲಿ ಇರ್ತದಂತೆ, ಮತ್ತು ಅವಳ ಕಿವಿ, ಅವಳ ಬಾಯಿ ಭಗವಂತನ ಕಿವಿಗೆ ನೇರವಾಗಿ ಇರ್ತಂತೆ. ಇದನ್ನು ಏಕಾಂತ ಸಮಯ ಅಂತ ಹೇಳಿ ಆಚಾರ್ಯರು ಹೇಳ್ತಾರೆ. ಇಂತಹ ಏಕಾಂತ ಸಮಯದಲ್ಲಿ ಭೂದೇವಿಗೆ ಏಕಾಂತ ಸಮಯ ಕಷ್ಟ, ಯಾಕೆಂದರೆ ಲಕ್ಷ್ಮಿ ಯಾವಾಗಲೂ ಜೊತೆಯಲ್ಲಿ ಇರ್ತಾಳೆ, ಇದು ಏಕಾಂತ ಸಮಯವಾಗುತ್ತೆ ಭೂದೇವಿಗೆ. ಅಂತಹ ಸಮಯದಲ್ಲಿ ಅವಳು ಕೇಳ್ತಾಳಂತೆ, ನನ್ನ ಮಕ್ಕಳು ಅಂದರೆ ಭೂದೇವಿಯ ಮಕ್ಕಳು ನಾವೆಲ್ಲರೂ ಕೂಡ ಕಷ್ಟದಲ್ಲಿದ್ದಾಗ, ತೊಂದರೆಯಲ್ಲಿದ್ದಾಗ ಅವರನ್ನು ಉದ್ಧಾರ ಮಾಡಬೇಕು ಅಂದರೆ ಏನನ್ನು ಮಾಡಬೇಕು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾಳಂತೆ. ಅಂತಹ ಸಮಯದಲ್ಲಿ ಭಗವಂತ ಏನು ಹೇಳ್ತಾನೆ ಅಂತ ಅಂದರೆ ವರಾಹ ಶರ್ಮ ಶ್ಲೋಕದಲ್ಲಿ ಹೇಳ್ತಾ, ಸ್ಥಿತೇ ಮನಸ್ಸಿ ಸುಸ್ವಸ್ಥೆ ಶರೀರೇ ಸತಿಯೋ ನರಃ ಧಾತು ಸಾಮ್ಯೇ ಸ್ಥಿತೇ ಸ್ಮರ್ತೆ ವಿಷ್ಣುರೂಪಂಚ ಮಾಮಜಂ ತತಸ್ತ್ವಂ ಪ್ರಯಮಾಣಂ ಕಾಷ್ಟಪಾಷಾಣ ಸನ್ನಿಭಂ ಅಹಂ ಸ್ಮರಾಮಿ ಮದ್ಭಕ್ತಂ ನಯಾಮಿ ಪರಮಾಂಗತಿಂ ಅಂತ ಹೇಳಿದ್ರಂತೆ ಭಗವಂತ. ಅಂದರೆ ಸ್ಥಿತೇ ಮನಸ್ಸಿ ಸುಸ್ವಸ್ಥೆ, ಮನಸ್ಸು ಸ್ಥಿರವಾಗಿರತಕ್ಕಂತಹ ಸಮಯದಲ್ಲಿ, ಸರಿಯಾಗಿ ಇರತಕ್ಕಂತಹ ಸಮಯದಲ್ಲಿ, ಸಾಮಾನ್ಯವಾಗಿ ಸ್ಥಿರವಾಗಿ ಇರತಕ್ಕಂತಹ ಸಮಯವೇ ಕಷ್ಟ. ಯಾಕೆ ಅಂದರೆ ಅರ್ಜುನ ಕೂಡ ಅದೇ ಮಾತನ್ನು ಹೇಳ್ತಾನೆ, ಚಂಚಲಮ್ಮಿ ಮನಕೃಷ್ಣ ಪ್ರಮಾತಿ ಭಯ ಬಲವತ್ತರಃ ತಸ್ಮಾತ್ ನಿಗೃಹಂ ಮನ್ಯೆ ವಾಯೋರಿವ ಸುದುಷ್ಕರಂ ಅಂತ ಹೇಳಿ. ಅಂದರೆ ಗಾಳಿಯನ್ನು ಹಿಡಿದಂತೆ ಈ ಮನಸ್ಸನ್ನು ಹಿಡಿಯೋದು. ಅಂತಹದ್ರಲ್ಲಿ ಭಗವಂತ ಹೇಳ್ತಾನಂತೆ, ಸ್ಥಿತೇ ಮನಸ್ಸಿ ಸುಸ್ವಸ್ಥೆ, ಮನಸ್ಸು ಸ್ಥಿರವಾಗಿದ್ದು ಅವನು ಸ್ವಸ್ಥನಾಗಿದ್ದರೆ, ಆರೋಗ್ಯಕರವಾಗಿದ್ದರೆ, ಅಂದರೆ ಅವನ ಎಲ್ಲ ಸತ್ವರಜ ತಮೋ ಗುಣಗಳೆಲ್ಲ ಬ್ಯಾಲೆನ್ಸಿನಲ್ಲಿ ಇದ್ದರೆ, ಅಂದರೆ ಹೇಳ್ತಕ್ಕಂತಹ ಸಮಯ ಕೂಡ ಬಹಳ ಮುಖ್ಯ. ಅಂದರೆ ಅವನು ಒಳ್ಳೆಯ ಮನಸ್ಥಿತಿಯಲ್ಲಿ, ಶರೀರೇ ಸತಿಯೋ ನರಃ, ಎಲ್ಲ ರೀತಿಯಲ್ಲಿಯೂ ಕೂಡ ಧಾತುಗಳು ಸರಿಯಾಗಿದ್ದಂತಹ ಧಾತು ಸಾಮ್ಯೇ ಸ್ಥಿತೇ ಸ್ಮರ್ತ ವಿಶ್ವರೂಪಂಚ ಮಾಮಜಂ, ವಿಶ್ವರೂಪನಾದಂತಹ ನನ್ನನ್ನು ಸ್ಮರಿಸಿ ಅವನೇನಾರು ತತಸ್ತ್ವಂ ಪ್ರಯಮಾಣಂಜ, ಅವನು ಅಂತ್ಯಕಾಲದಲ್ಲಿ ಹೋಗ್ತಾ ಇದ್ದರೂ ಕೂಡ ಯಾವ ರೀತಿಯಲ್ಲಿ ಕಾಷ್ಟಪಾಷಾಣ ಸನ್ನಿಭಂ, ಕೆಲವು ಜನಗಳು ಯಾವ ರೀತಿಯಲ್ಲಿ ಪ್ರಾಣವನ್ನು ಬಿಡ್ತಕ್ಕಂಥ ಸಮಯದಲ್ಲಿ ಇರ್ತಾರೆ ಅಂದರೆ ಒಂದು ಕಲ್ಲು ಬಂಡೆ ಥರನೋ ಒಂದು ಮರದ ದಿಮ್ಮಿ ಥರ ಬಿದ್ದಿರ್ತಾರೆ. ಅವ್ರ ಕೈಯಲ್ಲಿ ಏನೇನು ಸ್ಮರಣೆ ಇರಲಿ, ಮನಸ್ಸೇ ಓಡೋದಿಲ್ಲ, ಶರೀರಗಳ ಕೈಕಾಲು ಅಳ್ಳಾಡೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಬಿದ್ದಿದ್ದರೂ ಕೂಡ ಅವನು ನನ್ನ ಹತ್ರ ಬರ್ತಕ್ಕಂತಹ ಅಗತ್ಯ ಇಲ್ಲ. ಅಹಂ ಸ್ಮರಾಮಿ ಮದ್ಭಕ್ತಂ, ನನ್ನ ಭಕ್ತನನ್ನು ನಾನೇ ಸ್ಮರಿಸುತ್ತೇನೆ. ನಯಾಮಿ ಪರಮಾಂಗತಿಂ, ಅವನನ್ನು ಒಳ್ಳೆಯ ಗತಿಗೆ ನಾನು ಒಳ್ಳೆಯ ನನ್ನ ಲೋಕಕ್ಕೆ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳಿ ಆ ಭಗವಂತ ಹೇಳ್ತಾನಂತೆ. ಇಲ್ಲಿ ಇದನ್ನು ಹೇಳಿದರೂ ಕೂಡ ಅಂತ್ಯಕಾಲದಲ್ಲಿ ಬೇಕು ಅಂತ ಇದೇ ಕೃಷ್ಣ ಪರಮಾತ್ಮ ಕಡೆಯಲ್ಲಿ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ ಅಂತ ಹೇಳಿ ಎಲ್ಲ ಧರ್ಮಗಳನ್ನು ಎಲ್ಲವನ್ನು ಬಿಟ್ಟು ನನ್ನನ್ನು ಕೇವಲ ನನ್ನಲ್ಲಿಯೇ ನೀನು ಸ್ಥಿತನಾಗಿದ್ದು ಬಿಟ್ಟರೆ ನಾನು ನಿನಗೆ ಮೋಕ್ಷವನ್ನು ಕೊಡ್ತೇನೆ, ನನ್ನ ದಾರಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಕೃಷ್ಣ ಪರಮಾತ್ಮನೇ ಹೇಳ್ತಾನೆ. ಅದಕ್ಕೆ ಸರಿಯಾದಂತಹ ಪದ ಆ ಜಾಗದಲ್ಲಿ ಈ ವಿಚಾರ ಇಲ್ಲದೇ ಇದ್ದರೂ ಕೂಡ ಇದನ್ನು ಹೇಳದೆ ಹೋದರೆ ತಪ್ಪಾಗುತ್ತೆ ಅನ್ನುವ ಭಾವನೆಯಲ್ಲಿ ಯಾವ ಕಾರಣಕ್ಕೂ ಕೂಡ ಅಂತ್ಯಕಾಲದಲ್ಲಿ ಬರುತ್ತೋ ಕಫವಾತ ಪಿತ್ತೈಹಿ ಕಂಠಾವರೋಧನಮಿದಂ ಸ್ಮರಣಂ ಕುತಸ್ತೆ ಚಿಂತೆಯಾಮಿ ಹರಿಮೇವ ಸಂತತಂ ಮಂದಮಂದ ಹಸಿತಾನನಾಂಬುಜಂ ನಂದಗೋಪತನಯಂ ಪರಾತ್ಪರಂ ನಾರದಾದಿ ಮುನಿ ಬೃಂದವಂದಿತಂ. ಅವರೆಲ್ಲರೂ ಜಪಿಸಿದಂತಹ ಆ ಭಗವಂತನನ್ನು ನಾನು ಸ್ಮರಿಸ್ತೇನೆ ಅಂತ ಹೇಳಿ ನಾನು ಸ್ಮರಿಸ್ತಾ ಇದ್ದರೆ ಕಫ ವಾತ ಪಿತ್ತಗಳು ಇದ್ದಂತಹ ಆ ವಯಸ್ಸಾದ ಸಮಯದಲ್ಲಿ ಕಾಯಿಲೆಗಳಲ್ಲಿದ್ದಾಗ ಮನಸ್ಸು ಸ್ಥಿಮಿತದಲ್ಲಿ ಇಲ್ಲೇ ಇದ್ದಾಗ ನಾನು ಭಗವಂತನನ್ನು ನೆನೆಸದೇ ಹೋದರೂ ಕೂಡ ಅವನೇ ಪರಮಾತ್ಮನೇ ನಮ್ಮನ್ನು ಅಹಂ ಸ್ಮರಾಮಿ ಮದ್ಭಕ್ತಂ ನಯಾಮಿ ಪರಮಾಂಗತಿಂ, ಅವನನ್ನು ನಾನು ಪರಮಗತಿಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆ ಭಗವಂತ ಹೇಳ್ತಾನಂತೆ. ಇನ್ನು ತಸ್ಮಾತ್ ಸರ್ವೇಷು ಕಾಲೇಶು ಮಾಮನುಸ್ವರ ಯುದ್ಧ ಚ, ಅರ್ಜುನನಿಗೆ ಹೇಳ್ತಾನೆ. ಆದ್ದರಿಂದ ಎಲ್ಲ ಕಾಲದಲ್ಲಿಯೂ ಕೂಡ ಯುದ್ಧ ಮಾಡಬೇಕಾದರೂ ಕೂಡ ನನ್ನನ್ನು ನೆನೆಸಿಕೊಂಡು ನೀನು ಯುದ್ಧ ಮಾಡು. ಮೈಯರ್ಪಿತ ಮನೋಬುದ್ಧಿರ್ಮಾಮೇ ವಯಸ್ಯಸ್ಯ ಸಂಶಯಂ. ನನ್ನನ್ನೇ ಸ್ಮರಿಸತಕ್ಕಂತಹ, ನನ್ನಲ್ಲಿಯೇ ಬುದ್ಧಿಯನ್ನು ಸಮರ್ಪಿಸಿ ನೀನು ಯಾವ ಕೆಲಸವನ್ನು ಮಾಡಿದರೂ ನನ್ನನ್ನು ಹೊಂದುವುದರಲ್ಲಿ ಸಂಶಯವಿಲ್ಲ ಅಂತ ಹೇಳಿ ಹೇಳ್ತಾನೆ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟು ಇರಲಿ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಳುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಳುವ, ಅಷ್ಟಾಕ್ಷರದ ಮಹಾಮಂತ್ರದ ನಾಮ ನಾರಾಯಣ. ಹೇಳೋದಿಲ್ವೇ? ಎಂಥ ಪರಿಸ್ಥಿತಿ ಆದರೂ ಆಗಲಿ ಆ ಭಗವಂತನನ್ನು ಸ್ಮರಿಸಿದರೆ ನಾವು ಅಲ್ಲಿಗೆ ತಲುಪುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇನ್ನು ಮುಂದಕ್ಕೆ ಅಭ್ಯಾಸ ಯೋಗಯುಕ್ತೇನ ಚೇತಸ ನಾನ್ಯಗಾಮಿನಃ ಪರಮಂ ಪುರುಷಂ ದಿವ್ಯಂ ಯಾತಿ ಪಾರ್ಥಾನುಚಿಂತೆಯನ್ನೇ ಅಂತ ಹೇಳಿ ಭಗವಂತ ಯಾವಾಗ ಅಭ್ಯಾಸ ಯೋಗಯುಕ್ತೇನ, ಅಭ್ಯಾಸವನ್ನು ಯೋಗ ಸುಲಭವಾಗಿ ಬರ್ತಕ್ಕಂತಹದ್ದಲ್ಲ. ಯೋಗ ಅಂದರೆ ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವ ಧನಂಜಯ ಸಿದ್ಧ ಸಿದ್ಧಿ ಸಮೋಭೂತ್ವ ಸಮತ್ವಂ ಯೋಗ ಮುಚ್ಚತೆ. ಆ ಸಮತ್ವ ಬರಬೇಕು ಅಂತಂದರೆ ಕಷ್ಟವಾಗುತ್ತೆ. ಅದಕ್ಕೆ ಯೋಗವನ್ನು ಮಾಡ್ತಾ ಅಭ್ಯಾಸ ಮಾಡ್ತಾ ಇರಬೇಕು. ಅಭ್ಯಾಸ ಯೋಗಯುಕ್ತೇನ ಅಂದರೆ ಅಭ್ಯಾಸ ಒಂದು ಯೋಗ ಒಂದು ಅಂತ ಬೇಕಾದರೂ ಮಾಡ್ಕೊಳ್ಬಹುದು, ಅಥವಾ ಅಭ್ಯಾಸ ಯೋಗ ಅಂತ ಹೇಳಿ ಎರಡನ್ನೂ ಸೇರಿಸಿ ಒಂದನ್ನೇ ಬೇಕಾದರೂ ಮಾಡಿಕೊಳ್ಬಹುದು. ಅಭ್ಯಾಸ ಯೋಗವನ್ನು ಯಾರು ಮಾಡ್ತಾರೋ ಅವರು ಪರಮಪ್ರಕಾಶ ರೂಪಿಯಾದಂತಹ ಭಗವಂತನನ್ನೇ ಅಂದರೆ ಪರಮೇಶ್ವರನನ್ನೇ ಹೊಂದುತ್ತಾನೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ ಹೇಳಿ ಭಗವಂತ ಹೇಳ್ತಾನೆ. ಇದಕ್ಕೆ ಆ ಮನಸ್ಸನ್ನು ಅಭ್ಯಾಸ ಮಾಡೋದಕ್ಕೆ ಕಷ್ಟ ಅಲ್ವೇ? ಆ ಮನಸ್ಸನ್ನು ಹತೋಟಿಯಲ್ಲಿ ಹೆಂಗೆ ಇಟ್ಕೊಳ್ಬೇಕು? ಅರ್ಜುನ ಕೂಡ ಅದೇ ಹೇಳ್ತಾನೆ, ಮನಸ್ಸು ಚಂಚಲವಾದದ್ದು, ನನ್ನ ಕೈಯಲ್ಲಿ ಹಿಡಿಯೋದಕ್ಕಾಗೋದಿಲ್ಲ, ಗಾಳಿಯಲ್ಲಿ ಹಿಡ್ದಂಗೆ ಅಂತ ಹೇಳಿದ್ನಲ್ಲ. ಅದಕ್ಕೆ ನಮ್ಮ ಗುಂಡಪ್ಪನವರು ಬಹಳ ಸುಲಭವಾಗಿ ಹೇಳ್ತಾರೆ, ಮನಸ್ಸು ಅನ್ನತಕ್ಕಂತಹದ್ದು ಒಂದು ಪುಟ್ಟ ಮಗು ಇದ್ದಂಗೆ, ಯಾವಾಗಲೂ ಹಠ ಮಾಡ್ತಾ ಇರ್ತಕ್ಕಂತಹ ಮಗು ಇದ್ದಂಗೆ. ತಾಯಿಯಾದವಳು ಯಾವ ರೀತಿಯಲ್ಲಿ ಆ ಮಗುವಿಗೆ ಸಮಾಧಾನ ಮಾಡ್ತಾಳೆ? ಒಂದು ಚೂರು ಸಿಹಿ ತಿನ್ನಿಸ್ತಾಳೆ, ಇನ್ನೊಂದು ಸತಿ ಒಂಚೂರು ಬೇರೆ ಕತೆ ಹೇಳಿ ಅದನ್ನು ಮರೆಸ್ತಾಳೆ. ಆ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕೂಡ ನಾವು ಒಂದು ಹತೋಟಿಗೆ ತರ್ಕೊಳ್ಬೇಕು. ಯಾವುದಾದ್ರೂ ಒಂದು ಯೋಗಾಭ್ಯಾಸ ಮಾಡಬೇಕು ಅಂದರೆ ಒಂದು ನಿಮಿಷ ವಿಶ್ರಾಂತಿ ತಗೊಂಡು ಮತ್ತೆ ಆ ಕಡೆಗೆ ಮನಸ್ಸನ್ನು ತಗೊಂಡು ಹೋಗಿ ಅದನ್ನು ಒಂದು ಹದ್ಬಸ್ತಿನಲ್ಲಿ, ಒಂದು ಹತೋಟಿಯಲ್ಲಿ ನಾವು ಇಟ್ಕೊಳ್ಬೇಕು, ಪ್ರಯತ್ನಗಳನ್ನು ಮಾಡಬೇಕು ಅಂತ ಹೇಳಿ. ಮನವನಾಳ್ವುದು ಹಠದ ಮಗುವನಾಳುವ ನಯದಿ ಇನಿತಿನಿತು ಸವಿಯುಣಿಸಿ ಸವಿಕತೆಗಳಿಂದ. ಒಂದು ಸ್ವಲ್ಪ ಸಿಹಿ ತಿನ್ನಿಸೋದು ಅಂದರೆ ಅದಕ್ಕೆ ಏನು ಇಷ್ಟನೋ ಮನಸ್ಸಿಗೆ ಆ ಕೆಲಸವನ್ನು ಮಾಡೋದು, ಮತ್ತೆ ವಾಪಸ್ ಮರೆಸೋದು, ಮರೆಸುವ ರೀತಿಯಲ್ಲಿ ಬೇರೆ ಭಗವಂತನ ಕೆಲಸವನ್ನು ಮಾಡುವುದು. ಅನುಕೂಲಿಸದು ಬರಿಯ ಕೂಗು ಬಡಿತಗಳಿಂದ. ಆ ಮಗುನ ಹೊಡಿತೀನಿ ನೋಡು, ಬಡಿತೀನಿ ನೋಡು ಅಂದರೆ ಇನ್ನೊಂದಷ್ಟು ಜಾಸ್ತಿ ಮಾಡುತ್ತೆ. ಅದನ್ನು ಹೊಡೆತಾ ಬಡ್ತಾ ಮತ್ತು ಕೂಗದಿಂದ ಪ್ರಯೋಜನವಾಗೋದಿಲ್ಲ. ಅನುಕೂಲಿಸದು ಬರಿ ಕೂಗು ಬಡಿತಗಳಿಂದ ಇನಿತಿತ್ತು ಮರೆಸಿನಿತ ಮಂಕುತಿಮ್ಮ. ಒಂದಿಷ್ಟನ್ನು ಕೊಡಬೇಕು, ಒಂದು ಸ್ವಲ್ಪ ಮರೆಸಬೇಕು. ಇದೇ ರೀತಿಯಲ್ಲಿ ಮಗುವನ್ನು ಯಾವ ರೀತಿಯಲ್ಲಿ ತಾಯಿ ಸಾಕ್ತಾಳೋ, ತಾಯಿ ತನ್ನ ಹಠವನ್ನು ಬಿಡಿಸ್ತಾಳೋ, ಆ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕೂಡ ನಾವು ಆಳಬೇಕು ಅಂತ ಹೇಳಿ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಇದಕ್ಕೆ ಪೂರಕವಾಗಿ ಒಂದು ಕಥೆಯನ್ನು ಹೇಳ್ತಾರೆ. ಏನಪ್ಪ ಅಂದರೆ, ಈ ಅಭ್ಯಾಸವನ್ನು ಮಾಡಿದ ಮನುಷ್ಯನಿಗೆ ಯಾವ ಯಾವ ಅಭ್ಯಾಸ ಮಾಡ್ತೀವೋ ಅದೇ ಅಭ್ಯಾಸವಾಗುತ್ತೆ. ಅದೇ ರೀತಿಯಲ್ಲಿ ಈ ಯೋಗವನ್ನು ಕೂಡ ಅಭ್ಯಾಸ ಮಾಡಿದರೆ ಮಾತ್ರ ಅದು ನಮ್ಮ ಕೈಗೆ ಸಿಗೋದು ಅಂತ ಹೇಳಿ. ಒಬ್ಬ ರಾಜನ ಬಳಿ ಒಬ್ಬ ಯೋಗಿ ಇದ್ದ. ಆ ಯೋಗಿಯನ್ನು, ಆ ಸನ್ಯಾಸಿಯನ್ನು ಕಂಡ್ರೆ ರಾಜನಿಗೆ ಅಚ್ಚುಮೆಚ್ಚು. ಅವನಿಗೆ ಒಂದು ವೈಭೋಗವಾದಂತಹ ಎಲ್ಲ ಅನುಕೂಲತೆ ಇರತಕ್ಕಂತಹ ಒಂದು ಮಠವನ್ನು ಕಟ್ಟಿಕೊಟ್ಟ. ಅಲ್ಲಿ ಸನ್ಯಾಸಿ ಇದ್ದ. ಅವನಿಗೆ ಸಾಕಷ್ಟು ಜನ ಸಹಚರರು, ಬೇಕಾದಂಗೆ ಊಟ ವ್ಯವಸ್ಥೆಗಳು ಎಲ್ಲವನ್ನು ಮಾಡಿಕೊಟ್ಟಿದ್ದಾನೆ. ಅದನ್ನೆಲ್ಲ ಅನುಭವಿಸ್ತಾ ಸಂತೋಷವಾಗಿದ್ದಾನೆ. ಈ ಕೆಲವು ಮಂತ್ರಿಗಳಿದ್ದಾರಲ್ಲ, ಈ ಮಂತ್ರಿಗಳಿಗೆ ಒಂದು ಥರ ಹೊಟ್ಟೆ ಕಿಚ್ಚು. ನಮ್ಮ ಸೈನಿಕರು ನೋಡ್ರಿ ಎಷ್ಟು ಕಷ್ಟ ಬೀಳ್ತಾರೆ. ಬೆಳಗಾಗಿ ಎದ್ದರೆ ಶಾರೀರಿಕವಾದ ಕೆಲಸಗಳು ಮಾಡ್ತಾರೆ, ಯುದ್ಧ ಬಂದರೆ ಯುದ್ಧದಲ್ಲಿ ಹೊಡೆದಾಡ್ತಾರೆ. ಈ ಸನ್ಯಾಸಿಗೇನು ಏನೂ ಕೆಲಸವಿಲ್ಲ, ಸುಮ್ಮನೆ ಒಂದು ಕಡೆ ಕೂತ್ಕೊಂಡಿರ್ತಾನೆ. ಇವನಿಗೆ ಅನುಕೂಲ ಸುಮ್ಮನೆ ರಾಜ ಮಾಡ್ತಾನೆ, ಎಲ್ಲ ವೇಸ್ಟು, ನ್ಯಾಷನಲ್ ವೇಸ್ಟು ಅಂತ ಹೇಳಿ ಮಂತ್ರಿಗಳು ಮಾತನಾಡ್ಕೊಳ್ತಾರಂತೆ. ಅದೇ ಮಾತನ್ನು ಒಂದಷ್ಟು ದಿವಸ ಆಯಿತು, ಇನ್ನೂ ಭೋಗಗಳು ಜಾಸ್ತಿ ಆಯಿತು ಸನ್ಯಾಸಿಗೆ. ಅದನ್ನು ತಡೆಯಲಾರದ ಮಂತ್ರಿ ರಾಜನ ಹತ್ರ ಬಂದು ಬೇರೆಯವರ ಹೆಸರಿನಲ್ಲಿ ಹೇಳ್ತಾನಂತೆ, ಈ ಥರ ಹೇಳ್ತಾರೆ, ತುಂಬ ಈ ಸನ್ಯಾಸಿಗೆ ಅಗತ್ಯವಿಲ್ಲದ ಭೋಗಗಳನ್ನು ಕೊಟ್ಟಿದ್ದೀರಿ, ಈ ರೀತಿ ಆಗ್ತಾ ಇದೆ, ಅವರು ಬಹಳ ಸೋಮಾರಿ ಆಗ್ತಾ ಇದ್ದಾರೆ, ಅನ್ನೆಸೆಸರಿ ವೇಸ್ಟ್ ಮಾಡ್ತಾ ಇದ್ದೀರಾ, ಇಲ್ಲಿ ನೋಡಿ ಎಷ್ಟು ಕಷ್ಟಪಡೋರಿಗೆ ಏನೂ ಇಲ್ಲ, ಏನೂ ಕಷ್ಟಪಡದೇ ಇರೋನಿಗೆ ಅವನಿಗೆ ಅದು ಕೊಡ್ತಾ ಇದ್ದೀರಾ ಅನ್ನೋ ಥರದಲ್ಲಿ ಮಾತನಾಡ್ತಾರೆ. ಆಗ ಸನ್ಯಾಸಿ ಹತ್ರ ಬಂದು ರಾಜ ಬಂದು ಈ ಥರ ಅಭಿಪ್ರಾಯ ಇದೆ, ನೀವೇನು ಹೇಳ್ತೀರಾ ಅಂತ ಹೇಳಿ ಸನ್ಯಾಸಿಗಳನ್ನೇ ಕೇಳ್ತಾರಂತೆ. ಅವಾಗ ಹೌದಾ, ಹಾಗಿರಲಿ, ಹಂಗಾದ್ರೆ ಒಂದು ಕೆಲಸ ಮಾಡಿ, ಮಂತ್ರಿಗಳನ್ನು ಕರೀರಿ, ನಾನೊಂದು ಸಮಯ ಹೇಳ್ತೇನೆ, ಆ ಸಮಯದಲ್ಲಿ ಹೊರಗೆ ಹೋಗಿ ಎಲ್ಲರನ್ನೂ ಪರೀಕ್ಷೆ ಮಾಡೋಣ ಅಂತೇಳಿ. ಇವರು ಸನ್ಯಾಸಿ ಏನು ಮಾಡ್ತಾರೆ, ರಾತ್ರಿ 1 ಗಂಟೆ ಸಮಯ, 1 ಗಂಟೆ ಸಮಯದಲ್ಲಿ ಮಂತ್ರಿಯನ್ನು ಕರ್ಕೊಂಡು ರಾಜನ್ನು ಕರ್ಕೊಂಡು ನಡೀರಿ ಹೋಗೋಣ, ಆ ಸೈನಿಕರು ಇರೋ ಜಾಗಕ್ಕೆ ಹೋಗೋಣ ಅಂತ ಹೇಳಿ ಸೈನಿಕರು ಇರೋ ಜಾಗಕ್ಕೆ ಹೋದ್ರಂತೆ. ಹೋಗಿ ಒಂದು ಬಕೆಟು ತಣ್ಣಗಿರೋ ನೀರನ್ನು ತಗೊಂಡು ಹೋಗಿ ಆ ಸೈನಿಕರ ಮೇಲ್ಗಡೆಯಲ್ಲಿ ಎರಚ್ತಾರಂತೆ ಈ ಥರ.
ಎರಚಿದ್ರೆ ಮಲಗಿದ್ರಲ್ಲ, ಚೆನ್ನಾಗಿ ನಿದ್ದೆ ಮಾಡಿದವರು ಎದ್ದ ತಕ್ಷಣ ಎಲ್ಲಿ ಅವನು, ಹಿಡಿಯವನ್ನ ಹೊಡೆಯವನ್ನ ಅಂತ ಅಂತಾರಂತೆ. ಅಂದರೆ ಅವರಿಗೆ ಅಭ್ಯಾಸ ಏನೋ ಅದನ್ನೇ ಹೇಳೋದು. ನಿದ್ದೆ ಕಣ್ಣಿನಿಂದ ಎದ್ದರೂ ಕೂಡ ಎಲ್ಲಿ ಅವನು, ಯಾರವನು, ಬಿಡಬೇಡ ಅವನ್ನ, ಹಿಡ್ಕೋವನ್ನ, ಹೊಡೆಯವನ್ನ, ಹಾಕು ಚಾಕುನ, ಹೊಡಿ ಕೋಲು ಅಂತ ಹೇಳಿ ಮಾಡ್ತಾ ಇರ್ತಾರೆ. ಇನ್ನು ಅಲ್ಲಿಂದ ಮುಂದೆ ಬರ್ತಾರೆ, ಮಂತ್ರಿಗಳು ಒಂದಷ್ಟು ಜನ ಸಾಲಾಗಿ ಮಲಗಿರ್ತಾರೆ. ಅವ್ರ ಮೇಲೆ ಕೂಡ ಒಂದು ಬಕೆಟ್ ನೀರನ್ನು ಎರಚ್ತಾನಂತೆ ಸನ್ಯಾಸಿ. ಎರಚಿದ್ರೆ ಆ ಮಂತ್ರಿಗಳು ಹೇಳ್ತಾರೆ, ಏ ಅವನಿಗೆ ಯಾವ ಹಣನೂ ಬರದೇ ಇರೋ ಹಂಗೆ ನೋಡು, ಅವನಿಗೆ ಯಾವ ಅನುಕೂಲನೂ ಸಿಕ್ಕಬಾರ್ದು, ರಾಜನಿಗೆ ಹೇಳಿ ಅವನಿಗೆ ತಕ್ಕ ಶಾಸ್ತಿ ಮಾಡಿಸೋಣ ಅಂತ ಹೇಳಿ ಮಂತ್ರಿಗಳು ಹೇಳ್ತಾರಂತೆ. ಎದ್ದ ತಕ್ಷಣ ಅವರು ಏನೇನು ಕೆಲಸ ಮಾಡ್ತಿರ್ತಾರೋ ಅದೇ ತಾನೇ ಅವ್ರಿಗೆ ಲೆಕ್ಕ ಬರೋದು. ಅದೇ ರೀತಿಯಲ್ಲಿ ಇನ್ನು ಮಿಕ್ಕ ಉಳಿದ ಸನ್ಯಾಸಿಗಳು, ಯುವ ಸನ್ಯಾಸಿಗಳು ಒಂದಷ್ಟು ಜನ ಮಲಗಿರ್ತಾರೆ. ಅಲ್ಲಿ ಬಂದು ಒಂದು ಬಕೆಟ್ ನೀರನ್ನು ಹಾಕ್ತಾನೆ. ನೀರನ್ನು ಹಾಕಿದರೆ ಎಲ್ಲರೂ ಎದ್ದು ಕೂತ್ಕೊಂಡು ರಾಮ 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 ಅಂತ ಅಂತಾರಂತೆ. ಯಾರ ಬಾಯಿನಲ್ಲಿ ಏನು ಅಭ್ಯಾಸ ಆಗಿರುತ್ತೋ ಅದೇ ಬರುತ್ತೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನೋಡಿ, ಅವರವರ ಸಂಸ್ಕಾರ ಏನಿದೆ ಆ ಸಂಸ್ಕಾರವೇ ಹೊರಗೆ ಬರ್ತಕ್ಕಂತಹದ್ದು. ಅಭ್ಯಾಸ ಯಾವ ರೀತಿ ಮಾಡಿರ್ತೀವೋ ಅದೇ ಬರ್ತದೆ ಹೊರತು ಬೇರೆ ಏನೂ ಇಲ್ಲ. ಹಾಗಾಗಿ ಅವರ ಮಾತಿಗೆ ನೀವು ಕಿವಿ ಕೊಟ್ಟುಕೊಳ್ಬೇಡಿ, ಹೋಗಿ ಅಂತ ಹೇಳಿ ಅವರು ಹೇಳಿ ಕಳಿಸ್ತಾರಂತೆ. ಇನ್ನು ಈ ಭಗವಂತನ ಗುಣಗಳು ಏನು, ಎಂತಹವನವನು ಅಂತ ಹೇಳಿ ಹೇಳ್ತಾನೆ. ಕವಿಂ ಪುರಾಣಂ ಅನುಶಾಸಿತಾರಂ ಅಣೋರಣೀಯಾಂ ಸ್ವಂ ಅನುಸ್ಮರೇದ್ಯಃ ಸರ್ವಸ್ಯ ಧಾತಾರಮಚಿಂತ್ಯ ರೂಪಂ ಆದಿತ್ಯವರ್ಣಸ್ತಮಸಃ ಪರಸ್ತಾದ್ ಅಂತ ಹೇಳಿ. ಯಾರು ಈ ಭಗವಂತ ಅಂದರೆ ಕವಿಂ ಪುರಾಣಂ ಅಂದರು. ಇವನು ಒಬ್ಬ ಕವಿಯಂತೆ, ಪುರಾಣಂ ಹಳೆಯ ಕವಿ ಅಂತ. ಎಂತಹ ಅತಿ ಪುರಾತನವಾದಂತಹವನು ಇವನು. ಇವನಿಗೆ ಎಲ್ಲವೂ ಗೊತ್ತು, ಅತಿ ಹಳೆಯವನು ಇವನು. ಹಿಂದಿನ ಚರಿತ್ರೆ ಗೊತ್ತು, ಇಂದು ಆಗ್ತಾ ಇರತಕ್ಕಂತಹದ್ದು ಗೊತ್ತು, ಮುಂದೆ ಆಗಬೇಕಾಗಿದ್ದು ಗೊತ್ತು. ಮತ್ತು ಅಂತಹ ಕವಿ ಇವನು, ಎಲ್ಲವನ್ನೂ ತಿಳಿದಂತಹವನು, ಸರ್ವಪ್ರಜ್ಞೆಯೂ ಇರತಕ್ಕಂತಹವನು. ಜಗತ್ತನ್ನು ಎಷ್ಟು ಬಾರಿ ಎಷ್ಟು ಕಲ್ಪಗಳು ತಾನು ಮತ್ತೆ ಅವತರಿಸಿ ಶುದ್ಧ ಮಾಡಿ ಸಿದ್ಧ ಮಾಡಿ ತಾನು ಪ್ರಪಂಚದಲ್ಲಿ ಕೋಟ್ಯಾನುಕೋಟಿ ಜೀವಿಗಳಿಗೆ ಈ ಭೂಮಿಯ ಮೇಲೆ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಅಂತಹ ಕವಿ ಇಲ್ಲಿ ಯಾರ್ಯಾರು ಮುಕ್ತ, ಅವನಿಗೆಲ್ಲ ಗೊತ್ತು, ಅವನು ಅದನ್ನೇ ಬರೀತಾನೆ. ಏನು ಬರೀತಾನೆ? ಯಾರ್ಯಾರು ಮುಕ್ತರಾಗಿದ್ದಾರೆ, ಇದುವರೆಗೂ ಯಾರು ಮುಕ್ತರಾಗಬೇಕು, ಯಾರಿಗೆ ಇನ್ನೂ ಕರ್ಮಬಂಧನದಲ್ಲಿ ಉಳಿದಿರಬೇಕು, ಇನ್ನು ಮುಂದೆ ಎಷ್ಟು ಇದು ಜನ್ಮ ಮೃತ್ಯು ಕೂಪದಲ್ಲಿ ಯಾರು ಬೀಳಬೇಕು, ಯಾರಿಗೆ ನಾನು ಬುದ್ಧಿಯನ್ನು ಕೊಡಬೇಕು, ಯಾರನ್ನು ಪ್ರಚೋದಿಸಬೇಕು, ಯಾರನ್ನು ಶರಣಾಗತನನ್ನಾಗಿ ಮಾಡಬೇಕು, ಎಲ್ಲವನ್ನೂ ಕೂಡ ಆ ಭಗವಂತ ತಿಳಿದಿದ್ದಾನೆ. ಅಂತಹ ಪುರಾತನವಾದಂತಹ ಕವಿ ಇವನು. ಕವಿಂ ಪುರಾಣಂ, ಪುರಾತನವಾದಂತಹ ಕವಿ. ಅನುಶಾಸಿತಾರಂ, ಈ ಜಗತ್ತನ್ನೇ ಅನುಶಾಸನ ಮಾಡ್ತಾನೆ. ಏನು ಮಾಡಬೇಕು, ಏನು ಮಾಡಬಾರದು ಪ್ರತಿಯೊಂದು ಗೊತ್ತಿದೆ ಇವನಿಗೆ. ಎಲ್ಲಿ ಇದ್ದಾನಪ್ಪ ಅಂತಂದರೆ ಅಣೋರಣೀಯಾನ್ ಸ್ವಂ, ಅಣುರೇಣು ತೃಣ ಕಷ್ಟದಲ್ಲಿ ಇದ್ದಾನೆ ಅವನು ಭಗವಂತ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಹೇಳೋದಿಲ್ವೇ? ಆತ್ಮ ಗುಹಾಯ ನಿಹತೋಸ್ಯ ಜಂತೋ ತಮಗ್ರತಂ ಪಶ್ಯದ ವೀತಶೋಕೋ ಧಾತು ಪ್ರಸಾದಾತ್ ಮಹಿಮಾರ್ಣಮೀಶಂ ಅಂತ ಹೇಳಿ, ಸಣ್ಣದೆಲ್ಲ ಅತಿ ಸಣ್ಣ ಸೂಕ್ಷ್ಮಾನು ಸೂಕ್ಷ್ಮ ಜೀವಿಯಲ್ಲಿಯೂ ಕೂಡ ಗುಹ್ಯವಾಗಿ ಅತಿ ಸೂಕ್ಷ್ಮವಾಗಿ ತಾನು ನೆಲೆಸಿದ್ದಾನೆ ಆ ಭಗವಂತ. ಅದರಲ್ಲಿ ಅಣೋರಣೀಯಾನ್ ಮಹತೋ ಮಹೀಯಾನ್ ಸ್ವಂ ಆತ್ಮ ಗುಹಾಯ ನಿಹತೋಸ್ಯ ಜಂತೋ, ಪ್ರತಿಯೊಂದು ಜಂತು ಅಂದರೆ ಪ್ರಾಣಿ, ಆ ಪ್ರಾಣಿ ಅಂತ ತಿಳ್ಕೊಳ್ಬೇಡಿ, ನಾವು ಒಂದು ಜಂತುವೆ, ಎನಿಥಿಂಗ್ that lives. ಅಂತಹ ಭಗವಂತ ನಾರಾಯಣ ಉಪನಿಷತ್ತಿನಲ್ಲಿ ಹೇಳ್ತಾನೆ, ಅತ್ಯಂತ ಸೂಕ್ಷ್ಮವಾದ ವಸ್ತುವಿನಲ್ಲಿಯೂ ಕೂಡ ಅದಕ್ಕಿಂತ ಸೂಕ್ಷ್ಮವಾದ ರೀತಿಯಲ್ಲಿ ಪರಿಪೂರ್ಣನಾಗಿ ಅವನು ಅಲ್ಲಿ ವಾಸವಾಗಿದ್ದಾನೆ ಅಂತ. ಅನುಸ್ಮರೇದ್ಯ, ಆ ಭಗವಂತನನ್ನು ಯಾರು ಸ್ಮರಿಸ್ತಾರೋ ಅವರಿಗೆ ಅವನು ಲಭ್ಯ. ಅವನು ಯಾರು? ಸರ್ವಸ್ಯ ಧಾತಾರಂ ಅಂದರೆ ಪ್ರತಿಯೊಂದನ್ನೂ ತಾನು ಹೊಂದಿದ್ದಾನೆ, ಅವನೇ ಎಲ್ಲವನ್ನೂ ಧರಿಸಿದ್ದಾನೆ. He is the upholder of all that exists. ಪ್ರಪಂಚದಲ್ಲಿ ಇರತಕ್ಕಂತಹ ಪ್ರತಿಯೊಂದು ಅಣುರೇಣು ತೃಣಕಾಷ್ಟಗಳನ್ನು ತನ್ನಲ್ಲಿಯೇ ಇಟ್ಟುಕೊಂಡಿದ್ದಾನೆ. ಅಚಿಂತ್ಯ ರೂಪಂ, ಒಂದು ರೂಪದಲ್ಲಿಲ್ಲ ಅವನು. ಅವನು ಅದೆಷ್ಟು ರೂಪದಲ್ಲಿದ್ದಾನೋ, ಯಾವ ಯಾವ ರೂಪಗಳಲ್ಲಿದ್ದಾನೋ ಅವನಿಗೇ ಗೊತ್ತು. ಅಚಿಂತ್ಯ ರೂಪಂ, ಸೂರ್ಯನಂತೆ ಥಳಥಳಿಸ್ತಾ ಇರ್ತಾನೆ ಯಾವಾಗಲೂ. ಯಾವ ಯಾವ ರೀತಿ ಇದ್ದಾನೆ? ಆದಿತ್ಯವರ್ಣಂ ತಮಸಃ ಪರಸ್ತಾತ್. ಅವನು ಆಪ್ರಣಗಾತ್ ಸೂರ್ಯ ಏವ, ಸೂರ್ಯನಂತೆ ಥಳಥಳಿಸ್ತಾನಂತೆ. ಅದಕ್ಕೆ ನಾರಾಯಣ ಉಪನಿಷತ್ತಿನಲ್ಲಿ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ಪುರುಷ ಸೂಕ್ತದಲ್ಲಿ ಹೇಳ್ತಕ್ಕಂತಹದ್ದು. ತಸ್ಯ ಉದಿತಿ ನಾಮ ಅಂದರೆ, ಉದಿತಿ ಅಂದರೆ ಎಲ್ಲಕ್ಕಿಂತ ಮೇಲುಗಡೆ ಇರ್ತಕ್ಕಂತಹವನು, ಎಲ್ಲದಕ್ಕಿಂತ ಎತ್ತರದಲ್ಲಿ ಇರತಕ್ಕಂತಹವನು ಅಂತ ಹೇಳಿ ಅವನನ್ನು ಹೇಳ್ತಾನೆ. ಅವನನ್ನು ಪ್ರಯಾಣ ಕಾಲದಲ್ಲಿ ಮನಸ ಯಾರು ಸ್ಮರಿಸುತ್ತಾರೋ ಅವರು ನನ್ನ ಲೋಕವನ್ನೇ ತಲುಪ್ತಾರೆ ಅಂತ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.